ನಮಸ್ಕಾರ ನನ್ನೆಲ್ಲ ದ್ರಾಕ್ಷಿ ಬೆಳೆಗಾರರಿಗೆ. ಇವತ್ತು ದ್ರಾಕ್ಷಿ ಚಾಟ್ನಿ ಆಗಿ ಅಂದರೆ ಪೇಸ್ಟ್ 2ನೇ ತಾರೀಕು ಆಗೈತಿ. ಇವತ್ತು 9ನೇ ದಿನ. ಚಾಟ್ನಿ ಆದ 9ನೇ ದಿನಕ್ಕೆ ಇವತ್ತು ಯಾವ ಸ್ಪ್ರೇ ತೊಗೊಳ್ಬೇಕು ಮತ್ತು ನಾವು ಈ ಡ್ರಿಪ್ನೊಳಗೆ ಚಾಟ್ನಿ ಆದ ಮರುದಿನ ಏನೈತಿ 13-0-45 ಮತ್ತು 5 kg ಮತ್ತು ಅದೇ ರೀತಿ CN calcium ನೈಟ್ರೇಟನ್ನು ಅದು 5 kg ಯಾಗಿ ನಾವು ಡ್ರಿಪ್ನೊಳಗೆ ಏನೈತಿ ಪ್ಲಾಟಿಗೆ ಬಿಟ್ಟಿದ್ದೀನಿ. ಈಗ 9ನೇ ದಿನ ಪ್ಲಾಟ್ ಪೇಸ್ಟಾಗಿ ಈಗ 9ನೇ ದಿನ. ಈಗ ನೋಡ್ಬೋದು ಇಲ್ಲಿ ಒಳಗೆ ಒಂದೊಂದು ಪೊಂಗ ಸ್ಟೇಜ್ನೊಳಗೆ ಒಳಗೆ ಒಂದೊಂದು ಗೊನಿ ಕಾಣಕತ್ತಾವು. 9ನೇ ದಿನಕ್ಕೆ ಏನೈತಿ ಸ್ಪ್ರೇ ಬಾವಿಸ್ಟನ್ನು ಮತ್ತು ಇಮ್ಡಾ, ಬಾವಿಸ್ಟನ್ನು ಮತ್ತು ಇಮ್ಡಾನ ಸ್ಪ್ರೇ ತೊಗೊಳಕತ್ತೀನಿ 9ನೇ ದಿವ್ಸಕ್ಕೆ. ನೋಡ್ಬೋದು ಪ್ಲಾಟ್ ಯಾವ ರೀತಿಯಾಗಿ ಒಂದೇ ಸಮನಾಗಿ ಯಾವ ರೀತಿ ಹೊಡ್ಯಾಕತ್ತೈತಿ. ಮತ್ತು ಯಾರಾದರೂ ದ್ರಾಕ್ಷಿ ಬೆಳೆಗಾರರು ಏನೈತಿ ನಮ್ಮ ವಿಡಿಯೋ ನೋಡ್ತಿದ್ರೆ ಮತ್ತು ಅವರು ಯಾವ್ಯಾವ ದಿವ್ಸಕ್ಕೆ ಏನೇನು ಯಾವ್ಯಾವ ಸ್ಟೇಜ್ನೊಳಗೆ ಯಾವ್ಯಾವ ಸ್ಪ್ರೇ ಕೊಡ್ತಾರಂತ ನಮ್ಮ ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ನಲ್ಲಿ ಹಾಕ್ಬೋದು. ಅಂದ್ರೆ ಗೊತ್ತಾಕೈತಿ ಯಾರ್ಯಾರು ಏನೇನು ಬದಲಾವಣೆಗಳನ್ನು ಮಾಡ್ತಿರ್ತಾರೆ. ಅಂದ್ರೆ ಎಲ್ಲಾರ್ದು ಎಲ್ಲ ಅಂದ್ರೆ ಕನ್ಸಲ್ಟೆಂಟ್ ಮಾಡುವಂಥ ಎಲ್ಲ ಮೇಸ್ತ್ರಿಗಳದ್ದು ಒಂದೊಂದು ಥಿಯರಿ ಬೇರೆ ಬೇರೆ ಇರ್ತೈತಿ ಅವ್ರದ್ದು. ಆದ ಕಾರಣ ನಮ್ಮ ಚಾನಲ್ನೊಳಗೆ ನೋಡ್ತಿರುವಂಥ ಬೇರೆ ಬೇರೆ ದ್ರಾಕ್ಷಿ ಬೆಳೆಗಾರರು ಏನೈತಿ ತಾವು 9 ದಿವ್ಸಕ್ಕೆ ಅಥವಾ ಯಾವ್ಯಾವ ದಿವ್ಸಕ್ಕೆ ಯಾವ್ಯಾವ ಸ್ಪ್ರೇ ಅಲ್ಲಿ ಏನು ಅರೆ ಆ್ಯಕ್ಟಿವಿಟಿ ಮಾಡ್ತಿರ್ತೀರಿ ಅಂಥವ್ರು ನಮ್ಮ ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಡೈಲಿ ನಾವು ಏನೇನು ನಮ್ಮ ದ್ರಾಕ್ಷಿ ಪ್ಲಾಟ್ನೊಳಗೆ ಏನೇನು ಆ್ಯಕ್ಟಿವಿಟಿ ಮಾಡ್ತಿರ್ತೀವಿ ಏನೈತಿ ಸಣ್ಣ ಪ್ರಮಾಣದೊಳಗೆ ವೀಡಿಯೋ ಮಾಡಿ ಹಾಕುವಂಥ ಒಂದು ಪ್ರಯಾಸ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ದ್ರಾಕ್ಷಿ ಬೆಳೆಗಾರರು ಯಾರು ಇದ್ರೆ ಅವರಿಗೆ ಏನೈತಿ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.